ಗರಿ ಗರಿಯಾದಂತಹ ಹಲಸಿನಕಾಯಿಯ ಸೋಂಟೆ ಅಥವಾ ಚಿಪ್ಸ್ ಇಲ್ಲಿ ರೆಡಿ ಆಗ್ತಾ ಇದೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Aadya Bhat YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನಾನು ತಾಯಿ ಮನೆಗೆ ಹೋಗಿದಾಗ ಅಮ್ಮ ಹಲಸಿನಕಾಯಿಯ ಚಿಪ್ಸನ್ನು ಮಾಡಿದ್ರು. ಆ ವಿಡಿಯೋವನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇಲ್ಲಿ ಅಮ್ಮ ಹಲಸಿನಕಾಯಿಯನ್ನು ಕಟ್ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಕರಾವಳಿ ಪ್ರದೇಶದಲ್ಲಿರುವ ಹೆಚ್ಚಿನ ಎಲ್ಲರ ಮನೆಯಲ್ಲೂ ಕೂಡ ಮಳೆಗಾಲದಲ್ಲಂತೂ ಈ ರೆಸಿಪಿಯನ್ನು ಮಾಡೇ ಮಾಡ್ತಾರೆ. ಆದರೆ ನೀವು ಹೊಸದಾಗಿ ಏನ ಏನಾದರೂ ಈ ರೆಸಿಪಿಯನ್ನು ಟ್ರೈ ಮಾಡ್ತಾ ಇದ್ರೆ ಕೆಲವೊಂದು ಅಂಶಗಳನ್ನು ತಿಳ್ಕೊಂಡಿರ್ಬೇಕಾಗುತ್ತೆ. ಅದೇನು ಅಂದರೆ, ಎಲ್ಲ ಹಲಸಿನಕಾಯಿಯಲ್ಲೂ ಚಿಪ್ಸನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವೊಂದು ಹಲಸಿನಕಾಯಿಯಲ್ಲಿ ಮಾತ್ರ ಚಿಪ್ಸನ್ನು ಮಾಡಿ ಸ್ವಲ್ಪ ದಿವಸಗಳ ಕಾಲ ಇಟ್ಕೊಂಡು ತಿನ್ನಬಹುದು. ಅದಕ್ಕೋಸ್ಕರ ನೀವು ಹಲಸಿನಕಾಯಿಯನ್ನು ಕಟ್ ಮಾಡಿ ಸೊಳ್ಳೆಗಳನ್ನು ಬಿಡಿಸ್ಕೊಂಡ ನಂತರ ಅದರಿಂದ ಒಂದೆರಡು ಸೊಳ್ಳೆಗಳನ್ನು ತಗೊಂಡು ಅದನ್ನು ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಕಾದಿರುವಂತಹ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿ ನೋಡಿ. ಸೊಳ್ಳೆ ಮೆತ್ತಗಾಗ್ತಾ ಇಲ್ಲ, ಕ್ರಿಸ್ಪಿಯಾಗಿ ಚೆನ್ನಾಗಿ ಸೋಂಟೆ ಬರ್ತಾ ಇದೆ ಅಂತ ಆದರೆ ಮಾತ್ರ ಆ ಹಲಸಿನಕಾಯಿಯನ್ನು ಉಪಯೋಗಿಸಿ ನೀವು ಸೋಂಟೆಯನ್ನು ಮಾಡ್ಕೊಳ್ಬೋದು. ಇಲ್ಲಿ ನಾನು ಅಮ್ಮ ಸೊಳ್ಳೆಗಳನ್ನೆಲ್ಲ ಒಂದು ಪಾತ್ರಕ್ಕೆ ಹಾಕಿ ಇಟ್ಕೊಂಡಿದ್ರು, ಅದನ್ನೆಲ್ಲ ಬಿಡಿಸ್ಕೊಂಡು ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನಾವಿಲ್ಲಿ ಗ್ರಾಮ್ಯ ಭಾಷೆಯಲ್ಲಿ ತುಳುವ ಹಲಸಿನಕಾಯಿ ಅಂತ ಕರಿತೇವಲ್ಲ, ಆ ಹಲಸಿನಕಾಯಿಯನ್ನು ಉಪಯೋಗಿಸಿಕೊಂಡು ಸೋಂಟೆ ರೆಸಿಪಿಯನ್ನು ಮಾಡಿದ್ದೇವೆ. ಈ ಥರ ಉದ್ದುದ್ದಕ್ಕೆ ನಾನಿಲ್ಲಿ ಕಟ್ ಮಾಡ್ಕೊಂಡಾಗಿದೆ. ಆಲ್ರೆಡಿ ಇಲ್ಲಿ ಅಮ್ಮ ಒಂದ್ಸಲ ಹಾಕಿ ಫ್ರೈ ಮಾಡ್ಕೊಂಡಿದ್ದಾರೆ. ನಾನು ಹೊರಗಡೆ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ಆಗ ಅಮ್ಮ ಇಲ್ಲಿ ಅಮ್ಮನ ಕೆಲಸ ಮಾಡ್ತಾ ಇದ್ರು. ನೋಡಿ, ಇಲ್ಲಿ ಒಂದು ಸಲ ಹಾಕಿ ಫ್ರೈ ಮಾಡಿ ತೆಗ್ದಾಗಿದೆ. ಹೊರಗಡೆ ಕೂಡ ಅಷ್ಟೇ ಜೋರಾಗಿ ಮಳೆ ಕೂಡ ಬರ್ತಾ ಇತ್ತು. ಈ ತರ ಮಳೆ ಬರುವಂತಹ ಸಂದರ್ಭದಲ್ಲಿ ಹಲಸಿನಕಾಯಿಯ ಸೋಂಟೆಯನ್ನು ತಿನ್ನೋದಿಕ್ಕೆ ತುಂಬಾನೇ ರುಚಿಯಾಗಿರುತ್ತೆ. ಇಲ್ಲಿ ಅಮ್ಮ ಎಣ್ಣೆಗೆ ಹಲಸಿನಕಾಯಿಯ ಸೊಳ್ಳೆಗಳನ್ನೆಲ್ಲ ಹಾಕ್ತಾ ಇದ್ದಾರೆ. ಇಲ್ಲಿ ಎಣ್ಣೆ ಚೆನ್ನಾಗಿ ಕಾದಿರಬೇಕು, ನಂತರವೇ ನೀವು ಸೊಳ್ಳೆಗಳನ್ನು ಹಾಕೊಳ್ಳಿ. ಹಾಕಿದ ನಂತರ ಸ್ವಲ್ಪ ಹೊತ್ತು ಆದ ನಂತರ ಸಟ್ಟುಗವನ್ನು ಹಾಕೊಳ್ಬೇಕು. ಸಟ್ಟುಗವನ್ನು ಹಾಕಿ ಈ ಥರ ಆ ಕಡೆ ಈ ಕಡೆ ಅದನ್ನು ಚೆನ್ನಾಗಿ ಮಗಚ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಚೆನ್ನಾಗಿ ಇವಾಗ ಬೆಂದಿದೆ, ಕ್ರಿಸ್ಪಿಯಾಗಿ ಬಂದಿದೆ. ನಂತರ ಇದಕ್ಕೆ ನೀವು ಉಪ್ಪು ನೀರನ್ನು ಮೊದಲೇ ಆಮೇಲೆ ರೆಡಿ ಮಾಡಿ ಇಟ್ಕೊಂಡಿದ್ರು, ಸ್ವಲ್ಪ ಹುಡಿ ಉಪ್ಪನ್ನು ಒಂದು ಪಾತ್ರಕ್ಕೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆ ಥರ ರೆಡಿ ಮಾಡಿರುವಂತಹ ಉಪ್ಪು ನೀರನ್ನು ಅಮ್ಮ ಇಲ್ಲಿ ಹಾಕ್ಕೊಳ್ತಾ ಇದ್ದಾರೆ. ಉಪ್ಪು ನೀರನ್ನು ಅಷ್ಟೇ ನೋಡಿಕೊಂಡು ಹಾಕೊಳ್ಳಿ. ಒಂದೆರಡು ಸಲ ನೀವು ಈಗಾಗಲೇ ಫ್ರೈ ಮಾಡಿಕೊಂಡಿದ್ರೆ ಹಾಕಿರುವಂತಹ ಉಪ್ಪು ನೀರಿನ ಅಂಶ ಎಣ್ಣೆಗೆ ಬಿಟ್ಕೊಂಡಿರುತ್ತೆ. ಒಂದು ಸಲ ಉಪ್ಪು ನೀರನ್ನು ಹಾಕಿಕೊಂಡ ನಂತರ ಜಾಸ್ತಿ ಹೊತ್ತು ಫ್ರೈ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ, ತುಂಬ ಬೇಗನೆ ಅದು ರೆಡಿ ಆಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಅದನ್ನು ತೆಗೆದು ಈ ಥರ ಬೇರೆ ಕಣ್ಣು ಪಾತ್ರಕ್ಕೆ ಅಥವಾ ಬೇರೆ ಯಾವುದು ಪಾತ್ರಕ್ಕೆ ಹಾಕೊಂಡ್ರೆ ಆಯಿತು. ನಾನು ಈ ಹಿಂದೆ ಕೂಡ ಹಲಸಿನಕಾಯಿ ಚಿಪ್ಸನ್ನು ಮಾಡಿ ವಿಡಿಯೋವನ್ನು ಆಲ್ರೆಡಿ ನಮ್ಮ Aadya bhat YouTube channel upload ಮಾಡಿದ್ದೇನೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋದ ಲಿಂಕನ್ನು ಕೊಟ್ಟಿರ್ತೇನೆ, ಆ ಮೂಲಕ ನೀವು ಪೂರ್ತಿ ವಿಡಿಯೋವನ್ನು ನೋಡಬಹುದು. ಇಲ್ಲಿ ಗರಿ ಗರಿಯಾದಂತಹ ಹಲಸಿನಕಾಯಿಯ ಚಿಪ್ಸ್ ರೆಡಿಯಾಗಿದೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.